ಸಾಹಿತ್ಯ ಶಿಖಾಮಣಿ ಎಂದು ಶಿಖರವನ್ನೇರಿ ನಸು ನಗುತ್ತಿರುವ ಈ ನರೇಂದ್ರನ ಸಾಹಸಕ್ಕೆ ಮಿತಿಯೇ ಇಲ್ಲದಂತಾಯಿತು. ಏ ಬಲಭೀಮ! ನಾನೇ ಬಲವಂತನೆಂದು ಪಂದ್ಯಾಡದಿರ ಮೆರೆಯುವ ನಿನ್ನ ಪರಾಕ್ರಮಕ್ಕೆ ಅಕ್ರಮವಾಗಿ ನಿನ್ನ ಅತ್ತಿಗೆಯನ್ನು ಕೊಲೆ ಮಾಡಿಸಿ ನಿನ್ನ ಮಾವ ಯಶವಂತನನ್ನು ನಾನೇ ಕೊಂದು ಹಾಕಿಬಿಟ್ಟೆ. ನಾ ಕಣ್ಣಿಟ್ಟ ನಿನ್ನ ಮಡದಿಯನ್ನು ದಕ್ಕಿಸಿಕೊಳ್ಳುವುದರ ಸಲುವಾಗಿ ಮಹಿಷಿಯಾಗಿ ಸರೋಜಿಯನ್ನು ಕಳಿಸಿರುವೆ. ಮತ್ತೆ ನಿನ್ನ ಅತ್ತಿಗೆಯಾಗಿ. ಆ ಕತ್ತೆಯಿಂದಲೇ ನನ್ನ ಕತ್ತಿ ಮಸೆದು, ಕುತಂತ್ರದ ದಾರ ಒಸೆದು, ಅದರಿಂದ ನಿಮ್ಮ ಇಡೀ ಎಲ್ಲ ಕುಟುಂಬವನ್ನೇ ಕಟ್ಟಿ ಹಾಕಿ ನಾ ಕಣ್ಣಿಟ್ಟ ಹೆಣ್ಣಿನ ಮೈ ಸುಖ ಪಡೆದುಕೊಳ್ಳದಿದ್ದರೆ ನನ್ನ ಹೆಸರು ನರೇಂದ್ರನೇ ಅಲ್ಲ.
ಕೆರಿಗೆ ಹೊಂಟ್ರ ಬರ್ತೀನ, ಕೆರಿಗೆ ಹೊಂಟ್ರ ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ, ನನ್ನ ನೋಡ್ತಾನ ನಾಟಕ ಮಾವ. ಕಮಾವು ಜೈಲ ಉಸಿರ ಜೈಲ, ಕಮಾವು ಜೈಲ ಉಸಿರ ಜೈಲ, ಬಗದೈ ರಿಕ್ಷಾವಲ್ಲ, ಬಗದೈ ರಿಕ್ಷಾವಲ್ಲ, ಬಗದೈ ರಿಕ್ಷಾವಲ್ಲ, ಬಗದೈ ರಿಕ್ಷಾವಲ್ಲ. ಅಲ್ರಿ, ಅವನವನು ಒಂದು ಮುಂಜಾನಿಂದ ಕೊಡ ಹೋದ ನೀರು ತಿರ್ಗಾಕತ್ತೀನಿ, ಇನ್ನು ನೀರು ಬಿಡವಲ್ಲ ಅಮೀರ್ ಸಾಬ್. ಪಟ್ಟ ನೀರು ತುಂಬ್ಕೊಂಡು ಹೋಗಿ ಅವ್ರ ಮನೆ ರೊಟ್ಟಿ ಹೊಡಿಬೇಕಂದ್ರ ಈಗ ಒಬ್ಬ ಬಾರಗಳು ಹುಡ್ಕೊಂಡ್ ಬಂದೇ ಬಿಡ್ತಾನ ರಾಜ.
ಹೆಂಡತಿ ಕಣದಾಗ ನಿಂತು ಹೇಳುವರಯ್ಯ ಉತ್ತರಾಣಿ ಕಡ್ಡಿ ಕೈಯಾಗ. ಹೆಂಡತಿ ಕಣದಾಗ ನಿಂತು ಹೇಳುವರಯ್ಯ ಉತ್ತರಾಣಿ ಕಡ್ಡಿ ಕೈಯಾಗ. ಉತ್ತರಾಣಿ ಕಡ್ಡಿ ಕೈಯಾಗ ಹಿಡ್ಕೊಂಡು ಅತ್ತಿ ತಿರುಗಾಡಿ ಒಡದಾಳು. ಉತ್ತರಾಣಿ ಕಡ್ಡಿ ಕೈಯಾಗ ಹಿಡ್ಕೊಂಡು ಅತ್ತಿ ತಿರುಗಾಡಿ ಒಡದಾಳು.
ಬಂಡಿಯ ಉಡಿ ಗಂಡನ್ನ ಕರ್ಕೊಂಡು ಉಗ್ಗಿಯ ಗುಡಿಗಿ ಹಿಡ್ಕೊಂಡು, ಉಗ್ಗಿಯ ಗಡಿಗೆ ಹಿಡ್ಕೊಂಡು ನನ್ನ ರಾಣಿ ಹಿಗ್ಗಿಲೆ ಉಗ್ಗಿ ಉಣಿಸಾಳು.
ಏನಪ್ಪ ರಾಜ, ನಿನ್ ಹಂತಿ ಪದ, ನಿನ್ ಹಂತಿ ಪದ ಕೇಳ್ಕೊತ ನಿಂತ್ರ ಬಜಾರ್ಕ್ ಹೋದ್ ಹೆಣ್ ಬಾಯ್ ತಕೊಂಡ್ ನಿಂತಿರ್ಬೇಕು.
ಆದ್ರೂ ನನಗೊಂದು ಕೊರತೆ ಐತ್ ರಾಣಿ.
ಏನದು?
ಮೀಸಿ ಊರಿ ಮಾಡಿ ಕಿಲಾರಿ ಓರಿ ಚಕಡಿ ಕಟ್ಟಿ ಬುಕ್ಕದ ಮೇಲೆ ಸಟ್ನ ಅಕ್ಕಡಿ ಹಾಕಕ್ ಒಂದ್ ಹೆಣ್ಣಿಲ್ಲ ನನ್ನ ಪಾಲಿಗೆ. ಆ ಸ್ಥಾನ ನೀನು ತುಂಬಬೇಕಂದ್ರ ಮೂಗಮ್ಮುರಿತಿ.
ಮಾತಿಲ್ಲ ಮನಿ ಕಟ್ಟಿ ಉಳಿದ ಮೇಲೆ ಮುದ್ದೆ ಹಾಕೋದ್ ಹೆಂಗ? ನೀ ಕಸ ಕಸ ನಮ್ಮಪ್ಪಗಳು ಯಾವಕಂದ್ರ ಇನ್ನು ಬಾಳ ದಿನ ಬೇಕ.
ಯಾಕ್ಲೇ ನನ್ನ ಹೆಣ್ಣು ಸಂಸಾರದ ಕಣ್ಣು ಆಗಬೇಕಾದರೆ ದಿವಸಗಳು ಎಣಿಸಬಾರದು. ಹೆಣ್ಣಾದವಳು ಉರಿಯೋ ಕಣ್ಣು ತೆಗಿಬೇಕು, ಅರಿಯುವ ಮಚ್ಚಿ ಬಿಡಬೇಕು.
ಸಂಜೆ ಮನೆ ಸೋದ್ರ ಮಾವ ಬಾಳ ಕೆಡಕಿದ್ದಂಗ ನೀ ಯಾಕೆ ಹಿಡ್ಕೊಂಡ್ ಬಂದ್ ಬಿಡ್ತೀಯಲ್ಲ ನನಗ?
ಹೌದಾ ರಾಣಿ, ಹೌದಾ ರಾಣಿ? ರೈತನೇ ರಾಷ್ಟ್ರ ಸಂಪತ್ತೆಂದು ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವಲ್ಲ. 84 ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕುವನೇ ಚಿನ್ನದ ರೈತ. ಈ ಚಿನ್ನದ ರೈತನಿಗೆ ಬೇಕು ಜೋಡೆತ್ತು, ಮುತ್ತಿನ ಬಾರ್ಕೋಲು, ಎಡಕಿನ ಮೇಗ ಮುತ್ತಿನ ಬಾರ್ಕೋಲು ಒತ್ತಿದ್ರೆ ಹೊರನಾಡಲಾಗುತ್ತಾ ತಿಳಿತಾ?
ಯಪ್ಪ, ನಿನ್ನ ಮಾತ್ ಕೇಳ್ಕೊತ ನಿಂದ್ರ ನಂಗೆ ಹುಚ್ಚ ಹಿಡಿದೈತ್ ನನಗ.
ಆ ಹುಚ್ಚು ಸಿಡಿವಂಗೆ ಮಿಡಿದ ಆಡಬಾರೆ ನನ್ನೊಂದಿಗೆ. ಬಂದಿರ ಬಾರ ಬಾರಂಗಿ, ಬಂದಿರ ಬಾರ ಬಾರಂಗಿ.
ಬಾದಾಮಿ ಬೀಸ ನೀ ಬಾಳ ನೈಸ, ನಾಟಕ ಹುಡುಗರ ಕೊಡ್ತಾರ ಕಿಸ. ಚೆಲುವಿನ ಚಿತ್ತಾರ ಹೋಗೋಣ ಎತ್ತರ. ಬಾದಾಮಿ ಬೀಸ ನೀ ಬಾಳ ನೈಸ, ಬಾದಾಮಿ ಬೀಸ ನೀ ಬಾಳ ನೈಸ, ನಾಟಕ ಹುಡುಗರ ಕೊಡ್ತಾರ ಕಿಸ. ಚೆಲುವಿನ ಚಿತ್ತಾರ ಹೋಗೋಣ ಎತ್ತರ, ಚೆಲುವಿನ ಚಿತ್ತಾರ ಹೋಗೋಣ ಎತ್ತರ.
ಮರಿಯೊಳಗ ನೀ
ಒನ್ಸ್ ಮಾರ್ಲೆ ವಟ ವಟಿ ತಿಕ್ಲಾಟಿ ನನ್ನ ಮಗನ. ಅಲ್ಲ, ಕಣದ ರಾಶಿ ತುಂಬ ಬಿಟ್ಟ ಈ ನಾನು ಮುದ್ದಿನ ಮಗ ಕೂಡ ಆಡ್ಕೊಂಡಿರ್ತಾನೆ ಈ ಮಗ. ಲೇ ಮಗನ ರೈಟ್, ನಾ ಒಂದ್ ಜಿಗದ್ ಹೋದ್ರ ಮುರಿತೈತಲೇ ಮಗನ ನಿನ್ನ ಒಂದು ಗುಳಿಗೇಸ.
ಸಾಕಷ್ಟು ಅದಿ ಮಾವ, ಗಟ್ಟಿ ಐತಿ ನನ್ನ ಎದೆ ಗಾಜು, ಆದ್ರ ಭಾರಿ ಫಿಗರ್ ಐತಿ ನಿನ್ನ ಮಗಳ ಪೋಜು, ಆದ್ರ ಕರೆಕ್ಟ್ ಆಗತ್ತೆ ನನ್ನ ಸೈಜ್.
ನಾಚಿಕೆ ತಗದ ಹಟ್ಟದ ಮ್ಯಾಗ ಇಟ್ಟಿರಪ್ಪ ಮಗನ ರಾಜ. ಅಲ್ಲೇ ರಾಜ, ನಾ ಅಂದ್ರೆ ಏನಂತ ತಿಳಿದರೆ ರೆಡ್ಡಿ?
ನುಚ್ಚ ಹಾಕಿದವರ ಮನೆ ಎತ್ತ ಕಾಯಂತ ಬಂಡೆಪ್ಪ ಮಾವ.
ಲೇ ರಂಗ, ನೀನ್ ಯಾವಾಗ ಬಂದಿಲ್ಲ ಇಲ್ಲಿಗೆ?
ನಿನ್ ಮಗಳ ನೋಡಕಂತ ಆಗಲೇ ಬಂದೇವ್ ರಂಗಪ್ಪ ಮಾವ.
ನನ್ನ ಮಗಳಂದ್ರ ಶಾಂಪಲ್ ಅವರ ಮಾವಿನ ಹಣ್ಣು ಅಂತ ತಿಳಿದಿನಪ್ಪ ಮಕ್ಕಳ.
ಕಣ್ಣು ಹಾಕಿವಂದ್ರ ಕೈ ಇಡ್ಲಾರ್ದ ಬಿಡ್ತೀವಾ?
ಏ
ಅಣ್ಣ ನೋಡಿ ಒಂದೇ ಮೇಲೆ ಶಾಂಪಲ್ ನೋಡ್ದೆ ಇರ್ತವ ಬಂಡೆಪ್ಪ ಮಾಮ.
ಹಣ್ಣು ಹಿಡಿಯಕ್ ಬಂದ್ರ ನಾ ಕೊಜ ಬಿಡ್ತೀನಪ್ಪ ಮಕ್ಕಳ. ಏ ಹಿಡೀರಿ, ಬಾ ಬಾ ಮಗಳ, ಹೋಗ ಬಾ. ಈ ಮಕ್ಕಳ ಜೋಡಿ ಏನಂತಿ? ಈ ಮಕ್ಕಳು ಅದ ದಗದ ಮಾಡ್ತಾರ ದಿವಸ ದಿವಸ. ಬಾ ಬಾ ಹೋ ಬಾ.
ಏ ತಡಿ ಓ ಬಂಡೆಪ್ಪ ಮಾವ, ನಿನ್ನ ಮಗಳ ಸಲುವಾಗಿ ಕಣದಾಗ ರಾಶಿ ತುಂಬೋದ್ ಬಿಟ್ಟು ಹಂಗ ಬಂದಿನಿ.
ಹೆಂಗೈತಿಲೇ ಮಕ್ಕಳ ಹೆಣ್ಣು ನಡಿದವ್ರ ಡಿಮ್ಯಾಂಡ್. ನನ್ನ ಕಾಲಂದ್ರ ನಿಮ್ ಮನೆ ದೇವ್ರ ಜಗಲಿದ್ದಂಗ, ಹೌದಲ್ವಾ? ಹೌದಲ್ಲ? ಹಂಗಲ್ಲ.
ಹೌದು ಮಾವ, ಹೌದು ಮಾವ, ನಿನ್ನ ಮಗಳ ಸಲುವಾಗಿ ಎತ್ತಿದ್ರೆ ಎತ್ತಿವಿ, ಒತ್ತಿದ್ರೆ ಒತ್ತಿವಿ ಕಾಲ.
ಏನಂದ್ರೆ ತಂಗಿ, ನಿನ್ನ ಅಂಗಿ ಗಟ್ಟಿಯಾಗಿ ಹಿಡ್ಕೊಂಡು ಜಡಿ ಮುಂದೆ ಹಾಕ್ಯಂದು ಬಾರ ಹೋಗೋಣ. ಈ ಸುಳಿ ಮಕ್ಕಳ ಜೋಡಿ ನಿಂತ್ಕಂದ್ರ ನಮ್ಮನ್ನ ಕತೆ ಬಗೆಹರ್ದೋತ. ನಿನ್ನೆಲ್ಲ ನಾಳಕ್ ಹಾಕ್ಬಿಡ್ತಾರೆ. ಬಾಬಾ ಹೋಗ ಬಾ. ನಡಿ ನಡಿ ಹೋಗ ನಡಿ.
ಏನಿ ಮೋಹನ್ ಮಿಂಡಿರ್ತೇನೆ.
ಬಂಡೆ.
ಪಂಪಪತಿ ಸ್ವ ತರ್ಲಕಟ್ಟಿ ನಿಂದ್ರ ಮಾವ, ನಿನ್ನ ಮಗಳ ಸಲುವಾಗಿ.
ರಾಣಿ ಆದಾಳ ಅಂತೇಳಿ ಗಪ್ನ ತಿಪ್ಮ್ಯಾಗೆದ್ದು ಗಪ್ನ ಬಂದಲ್ಲ ನನ್ನ ರಾಣಿ.
ಕಣದಾಗ ಕಣಿಕಿ ಬಿಟ್ಟ ನಿನ್ನ ಅಣಿಬೇಕಂತ ಬಂದ್ರ ಒಕ್ಕಳ ಕೊದ್ದು ಹೋದೆಲ್ಲೋ ನನ್ನ ರಾಣಿ.
ಹೋಳಿ ಹುಣಿವಾಗ ಸೀರೆ ಉಡಿಸಿ ಕನಕಗಿರಿ ಕನಕಪ್ಪನ ಜಾತ್ರೆ ಕರ್ಕೊಂಡ್ ಹೋಗ್ಬೇಕಂದ್ರ ಮಾರಿ ತಿರುವಂಗ ಹೋದೆಲ್ಲ ನನ್ನ ರಾಣಿ.
ಈ ಕುಣಿಗೆ ಹಿಡಿದು ನಿನ್ನ ಅಣಿಬೇಕಂತ ಬಂದ್ರ ನಿಮ್ಮಪ್ಪ ಅಣಿ ಅಣಿ ಬಡ್ಕೊಂಡು ಇಲ್ಲಿಗೆ ಬಂದ್ಬಿಟ್ನಲ್ಲ ರಾಣಿ.
ಅಲ್ಲಲೇ ನಾಯರೆಡ್ಡಿ, ನಾವ್ ಹಿಂಗತೆ ಅಳ್ಕಂತ ಕುಂತ್ರ ಅವ್ರ ಆಕೇನ್ ಮುತ್ ಕೊಡಕ್ ಬರ್ತಾಳ? ಅಲ್ಲಿ ಹೋಗ ನಡಿ ಅಲ್ಲಿಗೆ.
ಬಾರ್ಲೇ ಉಚ್ಕೊಂಡು.